ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ಬಂದಿರೋದಕ್ಕೆ ಧನ್ಯವಾದಗಳು ಹೇಳ್ತಾ, ಹಾಗೆ ನಮ್ಮ ಟೈಟಲ್ ಟೀಸರ್ನ ಲಾಂಚ್ ಮಾಡಿದ ನಮ್ಮ ಅಧ್ಯಕ್ಷರು ಶರಣ್ ಸರ್ಗೆ thanks ಹೇಳ್ತಾ, ಆರ್ ಚಂದ್ರ ಸರ್ಗೆ, ಹಾಗೆ ನಮ್ಮ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ಗೆ, ಹಾಗೆ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ, ಸ್ನೇಹಿತರುಗಳಿಗೆ ಎಲ್ರಿಗೂ thanks ಹೇಳ್ತಾ, ಜೋಡೆತ್ತು ಇದು ಟೈಟಲ್ ಹೇಳಿದ ತಕ್ಷಣ ಎಲ್ಲರೂ ಕೇಳ್ತಾರೆ ಯಾರು ಇನ್ನೊಬ್ರು ಅಂತ. ಆ, ಖಂಡಿತ ಇನ್ನು ಸ್ವಲ್ಪ ದಿನದಲ್ಲಿ ನಿಜವಾದ ಜೋಡೆತ್ತು ಯಾರು ಅನ್ನೋದನ್ನ ರಿವೀಲ್ ಮಾಡ್ತೀವಿ. ಇದು ಮೊದಲನೇದು ಆ, ಒಂದು ಟೈಟಲ್ ಟೀಸರ್ನ ಲಾಂಚ್ ಮಾಡಿದ್ದು. ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡ್ತಿದೀವಿ ಅನ್ಬೋದು. ಒಂದು ಟೈಟಲ್ ಟೀಸರ್ ಅಂತಾನೆ ಶೂಟ್ ಮಾಡಬೇಕು ಅಂದಾಗ, ಈ ಜೋಡೆತ್ತು ಸಿನಿಮಾಗೆ ನಿಜವಾದ ಹೀರೋ ನಮ್ಮ ಸೋಮಣ್ಣ ಕಟ್ಟಿಗೆಹಳ್ಳಿ ಅವರು. ಆ, ಏನಕ್ಕೆ ಅಂದ್ರೆ ಒಂದು ನಿರ್ಮಾಪಕರು ಈಗ ಗೊತ್ತಿಲ್ಲ, ಚಿಕ್ಕಣ್ಣನ ಸಿನಿಮಾ ಒಂದು ಉಪಾಧ್ಯಕ್ಷ ಆಗಿದೆ, ಅದಾದ್ಮೇಲೆ ಇಲ್ಲಿ ಯಾವುದಾಗಿಲ್ಲ, ಲಕ್ಷ್ಮೀಪುತ್ರ ನಡೀತಾ ಇದೆ. ಬಟ್ ಮೂರನೇ ಸಿನಿಮಾ ನನ್ನ ಕೆರಿಯರ್ಗೆ ಇದು ಒಂದು ಬಿಗ್ ಬಜೆಟ್ ಸಿನಿಮಾ. ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ. ಈಗ ಆಲ್ರೆಡಿ ತೆಲುಗುವಿಂದ ಸುನೀಲ್ ಸರ್ನ ನೋಡಿದ್ರಿ ಟೀಸರ್ ಅಲ್ಲಿ. ಇನ್ನು ಎಲ್ಲಾ ಭಾಷೆಯಿಂದಲೂ ಎಲ್ಲಾ ನಟರುಗಳು, ಆ, ದೊಡ್ಡ ದೊಡ್ಡ ನಟರುಗಳನ್ನೇ ಕರ್ಕೊಂಡ್ ಬಂದು ಇದರಲ್ಲಿ ಆ, ಅಭಿನಯ ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಇವ್ರಿಗೆ ಸಿನಿಮಾ ಮೇಲಿರೋ ಪ್ರೀತಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ದುಡ್ಡು ಎಷ್ಟಾದ್ರೂ ಖರ್ಚಾಗಲಿ ಪರವಾಗಿಲ್ಲ, ಬಟ್ ನಮ್ಮ ಕತೆ ಏನ್ ಅನ್ಕೊಂಡಿದೀವಿ ಅದು ಆಗಬೇಕು, ಮಾಡೋದನ್ನ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತಿದ್ದಾರೆ. ಇಂಥ ನಿರ್ಮಾಪಕರ ಜೊತೆ ಕೆಲಸ ಮಾಡ್ತಿರೋದು ನಿಜವಾಗ್ಲೂ ನನ್ನ ಅದೃಷ್ಟ. ಆ, ಯಾವ್ದೋ ದೇವರ ಆಶೀರ್ವಾದ ಏನೋ ಇಂಥ ಪ್ರೊಡ್ಯೂಸರ್ ಮೂರನೇ ಸಿನಿಮಾಗೆ ಸಿಕ್ಕಿದ್ರು. ಆ, ಇನ್ನು ನಮ್ಮ ಮಹೇಶ್ ಅವರು, ಅವ್ರದ್ದು ಕಾಮಿಡಿ ಜಾನರು, ಮಾಸು ಕಾಮಿಡಿ ಎರಡೂ ಸಿನಿಮಾದಲ್ಲಿ ಅವ್ರು ಗೆದ್ದಿದ್ದಾರೆ. ಸೊ ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ಹಾಗೆ ನಮ್ಮ ಸುಧಾಕರ್ ಸರ್, ಇವರ ಕೆಲಸಗಳನ್ನೆಲ್ಲ ನಾವು ಆಲ್ರೆಡಿ ನೋಡಿದ್ದೀವಿ, ಜನರ ಮೆಚ್ಚುಗೆಯನ್ನು ತುಂಬ ಸಿಕ್ಕಿದೆ. ಆ, ಇವ್ರ ಜೊತೆ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಕೆಲಸ ಮಾಡಿದ್ದೀನಿ. ಹೀರೋ ಆಗಿ ಮಾಡ್ಬೇಕಾದ್ರೆ ಇದು ಮೊದಲನೇ ಚಿತ್ರ. ಆ, ನಿಜವಾಗ್ಲೂ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳಿದ್ದಾರೆ. ಅಂತ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಸಿಕ್ಕಿರೋದು ಇನ್ನೊಂದು ಅದೃಷ್ಟ. ಹರಿ ಸರ್ಗೆ ಅವರು ಸಿನಿಮಾ ಮಾಡಲ್ಲ ಅನ್ಕೊಂಡಿದ್ದೆ ನಾನು, ಅಂದ್ರೆ ಮ್ಯೂಸಿಕ್ ಮಾಡಲ್ಲ ಅಂತ. ಸೊ ಕೇಳಿದಾಗ, ಸರ್ ಇದು ನೀವೇ ಮಾಡಬೇಕು ಒಂಚೂರು ಮಾಡ್ತೀರಂದ್ರೆ ದಯವಿಟ್ಟು ಬಂದ್ರೆ, ಇದು ನನ್ನ ಸಿನಿಮಾ, ನಾನು ಮಾಡ್ಕೊಡ್ತೀನಿ ಅಂದಾಗ, ಸರ್ ಈಗ ನಮಗೆ ಟ್ರಂಪ್ ಕಾರ್ಡು ಥಿಯೇಟರ್ ಒಳಗಡೆ ಜನ ಬರಬೇಕು ಅಂದ್ರೆ ಒಂದ್ ಎರಡು ಸಾಂಗ್ ಇಟ್ಕೊಟ್ಬಿಡಿ ಸರ್ ಅಂದ್ರು. ನೀವು ಅದನ್ನೆಲ್ಲ ಸೈಡ್ ಇಡ್ರಿ, ನಾನು ನಾಲ್ಕು ನಾಲ್ಕು ಇಟ್ಕೊಡ್ತೀನಿ ಅಂದಿದ್ದಾರೆ. Thank you sir, Album ಇಟ್ಕೊಡ್ತೀರಾ ಅನ್ನೋ ನಂಬಿಕೆ ಇದೆ. ಇನ್ನು ನಮ್ಮ ರಾಜಶೇಖರ್ ಅವರು, ಆ, ಉಪಾಧ್ಯಕ್ಷರು, ಅವರೇ ಡೈಲಾಗ್ ಬರೆದಿದ್ರು. ಅದರಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ನಕ್ಕಿದ್ರು. ಇದರಲ್ಲಿ ನಗುನು ಇದೆ, ಒಂದು ಎಮೋಷನಲ್ ಇದೆ. ಇದು ಒಂದು ಫ್ಯಾಮಿಲಿ ಕತೆ. ಇದು ನಾವು ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಇದು ಸಾವಿರದ ಒಂಬೈನೂರ ಎಂಬತ್ತು ನೈನ್ಟೀನ್ ಏಯ್ಟೀಸ್ ಅಲ್ಲಿ ನಡೆಯೋ ಕತೆ. ಒಂದು ಹಳ್ಳಿ ಸೊಗಡಿನ ಕಥೆಗಳು ಇತ್ತೀಚೆಗೆ ಬರ್ತಿಲ್ಲ. ಹಾಗಾಗಿ ಇದು ಹಳ್ಳಿನಲ್ಲೇ ಶುರುವಾಗಿ ಒಂದು ಹಳ್ಳಿನಲ್ಲೇ ಮುಗಿಯಂತ ಕತೆ.
ಆ, ಒಂದು ಸಾವಿರದ ಒಂಬೈನೂರ ಎಂಬತ್ತಕ್ಕಂತೂ ಈ ಚಿತ್ರದಲ್ಲಿ ಕರ್ಕೊ ಹೋಗ್ತೀವಿ. ಒಂದು ಒಳ್ಳೆ family emotion, family comedy, love ಎಲ್ಲನೂ ಇದೆ. ಜೊತೆಗೆ ರಘು ನಿಡುವಳ್ಳಿ ಸರ್ ಅವರು ಜೊತೆ ಡೈಲಾಗ್ ಬರ್ತಾರೆ. ಮೂರು ಜನ ಡೈಲಾಗ್ ಇಟ್ಟಿದ್ದಾರೆ. ಮತ್ತೆ ನಮ್ಮ ಇವತ್ತು ಏನು ನಮ್ಮ ಸೆಟ್ಟು ಫಸ್ಟ್ಗೆ ಇಷ್ಟೊಂದು ರಿಚ್ ಆಗೆಲ್ಲ ಕಾಣಿಸ್ತಿದೆ, ಇದಕ್ಕೆಲ್ಲ ಕಾರಣ ನಮ್ಮ ಮೋಹನ್ ಬಿಕೆರೆ ಸರ್. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದೆ ಸರ್, thank you. But ಎಲ್ಲದಕ್ಕೂ ಮೇಜರ್ ಆಗಿ ಬೇಕಾಗಿರೋದು ಒಂದು, ಏನೇ ಖರ್ಚು ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ಕತೆ ಚೆನ್ನಾಗಿದ್ರೆ ಮಾತ್ರ ಅದಕ್ಕೆಲ್ಲ ಏನು ಬೇಕಾದ್ರೂ ಮಾಡ್ಬೋದು. ಮಹೇಶ್ ಅವರು ಅವರು ಮಂಡ್ಯದವರು, ಹಳ್ಳಿಯವರೇ ಆಗಿರೋದ್ರಿಂದ ಒಂದು ಅದ್ಭುತವಾದ ಒಂದು ಹಳ್ಳಿ ಕಥೆಗಳನ್ನ ಮಾಡಿದ್ದಾರೆ. ಆ, ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಟೀಸರು ಇಷ್ಟ ಆದರೆ ಹಂಗೆ ಎಲ್ರಿಗೂ ಶೇರ್ ಮಾಡಿ ನೋಡಿ. ಇನ್ನು ಮುಂದಕ್ಕೆ ಆ, ಒಳ್ಳೊಳ್ಳೆ ಇನ್ನೇನು ಮುಂದಿನ ತಿಂಗಳಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ, ನಿಮ್ಮ ಎಲ್ಲ ಪ್ರೀತಿ, ವಿಶ್ವಾಸ, ಅಭಿಮಾನ ನಮ್ಮ ಜೋಡೆತ್ತು ಸಿನಿಮಾ ತಂಡದ ಮೇಲೆ ಇರಲಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟು ಏನು ಹೇಳ್ಬೇಕಂದ್ರೆ, ನಮಗಾಗಿ ಮೀಡಿಯಾ ಮಾಧ್ಯಮರು ಇಷ್ಟೊತ್ತು ಕಾದು ಕುಳಿತು ಎಲ್ಲ ರೀತಿ ಸ್ಪಂದಿಸಿದ್ದಕ್ಕಾಗಿ ತಮಗೆ thanks ಹೇಳ್ತೀನಿ. ಮತ್ತೆ ನಾನು ಮಾತಾಡ್ಬೇಕು ಅನ್ಸುತ್ತೆ, ಯಾಕೆ ಮಾತಾಡಲ್ಲ ಅಂದ್ರೆ ನಂದು ಒಂಥರ ಒರಟು ಭಾಷೆ, ಭಾಷೆನೇ ಬಂದು ನಮ್ದು ಒರಟು. ಮಾತಾಡಬೇಕಾದಾಗ ಏನಾದರೂ ಎಡವಟ್ಟು ಮಾಡ್ತೀರ ಅನ್ನೋ ಒಂದು ಉದ್ದೇಶಕ್ಕೆ ಮಾತಾಡೋದಕ್ಕೆ ಭಯ ಪಡ್ತೀನಿ. ಸೊ ಹಂಗಾಗಿ ಯಾರು ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ ಫಸ್ಟೇ. ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಈಗ ಮಾತಾಡೋದು ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನನಗೆ ಕತೆ ಬಂದಾಗ ಮಹೇಶ್ ಮತ್ತೆ ಡೈರೆಕ್ಟ್ರು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದರು, ಸ್ಟೋರಿ ಹೇಳಿದ್ರು, ಒಂದೇ ಕತೆ ಹೇಳಿದ್ರು. ಕತೆ ಹೇಳಿದ ತಕ್ಷಣ ಇಷ್ಟ ಆಗಿ, ನಾನು ಹಳ್ಳಿ ಸಗಡಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿ ತಕ್ಕಂಗೆ ಕತೆ ಇದೆ ಅಂತ ಹೇಳಿ ತಗೊಂಡೆ. ತಗೊಂಡಾದ್ಮೇಲೆ ನಾನಾ ರೀತಿ ಹೀರೋಗಳ ಹತ್ರ ಹೋದೆ. ಎಲ್ಲ ರೀತಿ ಎಲ್ಲರೂ ಕತೆ ಹೇಳಿದ್ರು. ಎಲ್ಲರೂ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದಾಗ ಫಸ್ಟ್ ಮುಂದೆ ಬಂದಿದ್ದು ನಮ್ಮ ಚಿಕ್ಕಣ್ಣ ಸರ್. ಸೊ ಚಿಕ್ಕಣ್ಣ ಸರ್ ನನಗೆ ಇಷ್ಟೊಂದು ಬಂದಿಸ್ತಾ ಇರೋದಕ್ಕೆ ನಾನು ಯಾವಾಗಲೂ ಚೆನ್ನುಡಿ ಸರ್. ಚಿಕ್ಕಣ್ಣ ಇವತ್ತು ಈ ಮಟ್ಟಕ್ಕೆ ಟೀಚರ್ ಆಗ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಚಿಕ್ಕಣ್ಣನೇ. ಯಾಕಂದ್ರೆ ಇವತ್ತು ನಮಗೆ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಮತ್ತೆ ನಮ್ಮ ರಾಮು, ನಮ್ಮ ರಾಮನ ಪರಿಚಯ ಮಾಡಿಕೊಟ್ಟಿದ್ರೆ ನಮ್ಮ ಸುಧಾಕರ್. ಚಿಕ್ಕಣ್ಣ ಮತ್ತೆ ಸುಧಾಕರ್ ಇವರಿಬ್ಬರು ಜೋಡಿ ಅಂತಾದ್ರೆ, ಮಹೇಶ್ ಡೈರೆಕ್ಟರ್ ಅಂಡ್ ಕತೆಗಾರ ಡೈರೆಕ್ಟರ್, ಇವರಿಬ್ಬರು ಒಂದ್ ಕಡೆ ಜೋಡೆತ್ತು. ಮತ್ತೆ ಈ ಕಥೆಯಲ್ಲಿ ಡೈರೆಕ್ಟರ್ ಆದಂತ ಮೂರು ಜನ, ಮಾಸ್ತಿ ಸರ್ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ನಡವಳಿ ಸರ್ ಆಗಿರ್ಬೋದು, ನಂದು ಮೂರನೇ ಮೂವಿ, ಚಿಕ್ಕಣ್ಣ ಮೂರನೇ ಮೂವಿ, ಮೂರು ಜನ ಆ, ಡೈಲಾಗ್ ಆಗಿರೋದ್ರಿಂದ ಒಂಬತ್ತು ಬರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಥರದ ಫ್ಲೇವರ್ ಇರುವಂತಹ ಒಂದು ಕತೆ ಇದು. ಸೊ ಇವಾಗ ನೀವೇನು ಈ ಟೀಸರ್ನ ನೋಡಿದಿರ, ಆಕ್ಚುಲಿ ಈ ಟೀಸರ್ ಐಡಿಯಾ ಬಂದು ಚಿಕ್ಕವ್ರದೇ. ಈ ಟೀಸರ್ ಈ ತರ ಮಾಡೋಣ, ಈ ತರ ಅಂದ್ಬಿಟ್ಟು ಒಂದು ಆ ಫಸ್ಟ್ ಆ ಬೇಸ್ ಐಡಿಯಾನೇ ಚಿಕ್ಕವ್ರು ಕೊಟ್ಟಿದ್ದು. ಸೊ ಅದನ್ನ ನಾವು ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡಿ, ಈ ತರ ಈ ತರ ಮಾಡೋಣ, ಇಷ್ಟೇ ಶಾಟ್ಗಳನ್ನ ತೆಗೆಯೋಣ, ಹಿಂಗೆ ನಾವು ಮಾಡೋಣ, ಇದೇ ತರ ಸೆಟ್ ಹಾಕೋಣ, ಇದೇ ತರ ಮಾಡೋಣ ಅಂತ, ಶೂಟ್ನ ಇದೇ ತರ ಈ ರೀತಿನೇ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಮಾಡಿ ಇದನ್ನ ಮಾಡಿದ್ದು. ಸೊ ಅದಕ್ಕೆ ಆ, ನಮ್ಮ ನಿರ್ಮಾಪಕರು ಅದಕ್ಕೆ ಒಂದು ಬೆನ್ನಲ್ಲಿ ನಿಂತ್ಕೊಂಡು, ಅಲ್ಲ ನೀವು ಚೆನ್ನಾಗಿ ಮಾಡಿ, ಚ- ಇಲ್ಲ ಅಂದ್ರೆ ಆ, ಯಾವುದಕ್ಕೂ ಕಮ್ಮಿ ಆಗಬಾರ್ದು, ಪ್ರತಿಯೊಂದು ಒಂದೊಂದು ಫ್ರೇಮ್ ಕೂಡ ಹಾಗೆ ಇರಬೇಕು ಅನ್ನೋದು ಒಂದು ಅವರ ಆಸೆ. ಸೊ ಅದೊಂದು ನಾವು ಆ, ಮಾಡಿದ್ವಿ. ಅದಾದ್ಮೇಲೆ ಈಗ ನಮ್ಮ ಡೈರೆಕ್ಟರ್ ಅವಾಗಲೇ ಹೇಳಿದಾಗೆ ಕಟ್ ಅಂಡ್ ಪೇಸ್ಟ್ ಹೇಳ್ಬಿಡ್ತೀನಿ ಹಾಗೆ, ಯಾಕೆಂತಂದ್ರೆ ಅವ್ರು ಹೇಳಿದ ಕರೆಕ್ಟು. ಸೊ ತುಂಬಾ ದಿವಸದಿಂದ ಒಂದು ಕಾಂಬಿನೇಷನ್ ಅಲ್ಲಿ ವರ್ಕ್ ಮಾಡೋಂತ ಇದ್ವಿ. ಸೊ ಅದು ಜೋಡದಲ್ಲಿ ಅದು ಸಿಕ್ತು. ಹಾಗೆ ಇದು ನಮ್ಮ ಮೋಹನ್ ಬಿ ಕೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ನಾನು ಸ್ಟಾರ್ಟಿಂಗ್ ಡೇಸ್, ನಾನು ದಿಲ್ವಾಲಂದ ಸಿನಿಮಾ ಸ್ಟಾರ್ಟ್ ಆಗಿದ್ದು ಕೂಡ ಅವ್ರ ಜೊತೆನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವತ್ತಿಗೂ ಅಟ್ ಪ್ರೆಸೆಂಟ್ ನಾವೇನು ಜೋಡೆತ್ತು ಮಾಡ್ತಾ ಇದೀವಿ, ಅವತ್ತಿಂದ ಇವತ್ತಿನವರೆಗೂ ಕೂಡ ಅವರು ಒಂದರ ನಾವಿಬ್ಬರು ಒಂದರ ಜೋಡೆತ್ತಿದ್ದಂಗೆ ಅಂತ ಅನ್ಕೊಬೋದು. ಅಂದ್ರೆ ಅಷ್ಟು ಸಿನಿಮಾಗಳು ಜೊತೆ ಜೊತೆನಲ್ಲೇ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ರಾಜಶೇಖರ್ ಒಂದು ಎರಡು ಸಿನಿಮಾ ನಮ್ಮ ಜೊತೆ ಅವರು ಕೆಲಸ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ರಾಜಶೇಖರ್ ಡೈಲಾಗ್ ಇರ್ಬೋದು, ನಮ್ಮ ರಘು ಇರ್ಬೋದು. ಆ, ಮಹೇಶ್ ಅವರು ನನಗೆ ಈ ಸಲ ಪರಿಚಯ ಆಗಿದ್ದವರು. ನನಗೆ ಅವರು ಕತೆಗಾರರು ಮಹೇಶ್. ಸೊ ಈ ಇದರಲ್ಲಿ ಪರಿಚಯ ಆಗಿದ್ದವರು. ಸೊ ಇನ್ನು ಹರಿ ಸರ್ ನನ್ನ ಮೊದಲನೇ ರನ್ನ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದೆ. ಅದಾದ್ಮೇಲೆ ಕಾಟೇರ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದೆ, ಅದೊಂದು ಬ್ಲಾಕ್ ಬಸ್ಟರ್. ಸೊ ನನಗೆ ಇದು ಮೂರನೇ ಸಿನಿಮಾ ಜೋಡೆತ್ತು, ಅದೊಂದು ಬ್ಲಾಕ್ ಬಸ್ಟರ್ ಸರ್. ಸೊ ಆ ಕಾಂಬಿನೇಷನ್ ನಿಜ ನಮ್ಮ ಹರಿಸರ್ ಜೊತೆ ಕೆಲಸ ಮಾಡೋದು ತುಂಬಾ ಆ, ಇಷ್ಟ ನನಗೆ. ಯಾಕಂದ್ರೆ ಅವರು ಮಾತಾಡೋ ರೀತಿ ಆಗಲಿ, ಅವ್ರ ಸಿನಿಮಾ ಪ್ಯಾಷನ್ ಇರೋದಾಗ್ಲಿ, ಎಲ್ಲಾನು ಕೂಡ ನಾವು ಚರ್ಚೆ ಮಾಡ್ತಿದ್ದೀವಲ್ಲ. ಹಾಗೆ ನಮ್ಮ ಚಿಕ್ಕನು ಅಷ್ಟೇ, ಬೆಳಗ್ಗೆ ಆಗಲಿ, ರಾತ್ರಿ ಆಗಲಿ, ಸಾಯಂಕಾಲ ಆಗಲಿ, ನಾನು ಹೆಚ್ಚು ಜೊತೆ ಮಾತಾಡ್ತೀನೋ ನನಗೆ ಗೊತ್ತಿಲ್ಲ, ಜಾಸ್ತಿ ಮಾತಾಡೋದು ನಮ್ಮ ಜೊತೆ ಅಂದ್ರೆ ಬರೀ ಸಿನಿಮಾ, ಇದು ಹಿಂಗ್ ಮಾಡೋಣ, ಈ ತರ ಮಾಡೋಣ ಹಂಗ್ ಮಾಡೋಣ. ಯಾಕಂದ್ರೆ ಚಿಕ್ಕು ಬಂದು ನಿಜ ಮಲ್ಟಿ ಟ್ಯಾಲೆಂಟ್ ಫೆಲೋ. ಏನಂತಂದ್ರೆ ಬರೀ ಕಥೆಯಲ್ಲಿ ಕೂತ್ಕೊಂತಾರೆ, ಒಂದು ಸ್ಕ್ರೀನ್ ಮೇಲೆ ಕೂತ್ಕೊಂತಾರೆ, ಒಂದು ಡೈಲಾಗ್ ಕೂತ್ಕೊಂತಾರೆ, ಅಲ್ಲಿ ಹಾಡುಗಳನ್ನು ಹಾಡಿದ್ದಾರೆ, ಹಾಡು ಅದನ್ನು ಪ್ರೂವ್ ಮಾಡಿದ್ದಾರೆ. ಸೊ ಮಲ್ಟಿ ಟ್ಯಾಲೆಂಟೆಡ್ ಇರುವಂತಹ ವ್ಯಕ್ತಿ ನಿಜವಾಗ್ಲೂ ಅವ್ರ ಸ್ನೇಹ ಮಾಡಿದ್ರೆ ನನಗೂ ತುಂಬಾ ಖುಷಿ. ಆವತ್ತಿಂದ ನಾವು ಅಧ್ಯಕ್ಷದಿಂದ ನಮ್ಮ ಒಂದು ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ಅವತ್ತಿಂದವರೆಗೂ ಇವತ್ತಿನವರೆಗೂ ಕೂಡ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಾ, ಹೀರೋ ಆದ್ಮೇಲೆ ಇದು ನಾನು ಅವರ ಮೊದಲನೇ ಸಿನಿಮಾ ನಾನು ಡಿ ಒ ಪಿಗೆ ಕೆಲಸ ಮಾಡ್ತೇನೆ. ಸೊ ಅದ್ರ ಬಗ್ಗೆ ನನಗೆ ಬಹಳ ಖುಷಿ ಇದೆ. ಅದಾದ್ಮೇಲೆ ನಮ್ಮ ಸಿ ವಿ ರಾವ್ ನನ್ನ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಅವರು ಚೀಫ್, ಅವರು ವೆರಿ ಗುಡ್ ಟೆಕ್ನಿಷಿಯನ್. ಸೊ ಅಲ್ಲೇ ನಾನು ಡಿ ಐ ಮತ್ತೆ ವಿ ಎಫ್ ಎಕ್ಸ್ ಎಲ್ಲ ಮಾಡ್ತಿರೋದು. ಸೊ ಅಲ್ಲಿ ನಾನು ರಾಬರ್ಟ್, ಕಾಟೇರ, ಡೆವಿಲ್, ಇವಾಗ ಜೋಡೆತ್ತು, ಈ ನಾಲ್ಕು ಸಿನಿಮಾಗಳನ್ನು ಅದೇ ಅನ್ನಪೂರ್ಣ ಸ್ಟುಡಿಯೋದಲ್ಲೇ ವರ್ಕ್ ಮಾಡಿದ್ದು. ಸೊ ಕೊನೆಯದಾಗಿ ನಮ್ಮ ಪ್ರೊಡ್ಯೂಸರ್, ಈ ಸಿನಿಮಾ ದೊಡ್ಡ ಬಿಗ್ ಸಕ್ಸಸ್ ಬರಬೇಕು ಅವರಿಗೆ. ಹಾಗೆ ಅಣ್ಣ, ಅದು ಎರಡು ಮಾತಿಲ್ಲ ಹೇಳೋದ್ರಲ್ಲಿ, ಎಲ್ಲ ನಿಮ್ಮ ಜೋಳಿಗೆ ತುಂಬಲಿ. So thank you so much.